ನಮಸ್ತೆ ವೀಕ್ಷಕರೇ, ಸೀಲಿಂಗ್ ಪ್ಲಾಸ್ಟಿಂಗ್ ಮಾಡೋದನ್ನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡಬೇಡಿ, ನೋಡಿ. ಗಾರೆ ಬಡ್ದು ಸೀಲಿಂಗ್ನ ಮಡ್ಡಿ ಮಾಡಿದ್ದಾನೆ. ಇವಾಗ ಬೀಮ್ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾನೆ ನೋಡಿ. ಪ್ಲಾಸ್ಟಿಂಗ್ ಮಾಡೋಕ್ಕೂ ಮೊದಲು ಸಿಮೆಂಟ್ ಸ್ಲರಿ ಏನು ಬರುತ್ತೆ ಅದನ್ನು ಅಪ್ಲೈ ಮಾಡಬೇಕು ಆ ಸರ್ಫೇಸ್ಗೆ. ಏನಕ್ಕೆ ಅಪ್ಲೈ ಮಾಡ್ತಾರೆ ಅಂದರೆ ಬಾಂಡಿಂಗ್ ಸಿಗುತ್ತೆ ನಿಮಗೆ. ನೋಡಿ, ಆ ಬೀಮ್ಗೆ ಗಾರೆ ಬಡಿತಾ ಇದ್ದಾನೆ. ಆ ಥರ ಗಾರೆ ಬಿಟ್ಕೊಂಡು ಎರಡು ಕಾರ್ನರ್ಗಳಲ್ಲಿ ನೀವು ಗುಲ್ ಮಾಡ್ಕೋಬೇಕು. ಗುಲ್ ಅಂದರೆ ಒಂದು ಲೈನ್ ಬರಬೇಕಲ್ಲ, ಅದಕ್ಕೆ. ಗಾರೆ ಥಿಕ್ನೆಸ್ ನಿಮಗೆ ಮಿನಿಮಮ್ 10 mm ಇದೆ ಬೀಮ್ಗೆ. ಸೀಲಿಂಗ್ಗೆ ಆ ಥರ ಅಲ್ಲ, ಮಿನಿಮಮ್ ಥಿಕ್ನೆಸ್ಸು 6 mm ಇಂದ ಶುರು ಆಗುತ್ತೆ. ಜಾಸ್ತಿ ಗಾರೆ ಬಿಡಿದ್ರೆ ಅದು ಟೆಕ್ನಿಕಲಿ ರಾಂಗ್ ಆಗುತ್ತೆ. ನೋಡಿ, ಹಾಸ್ ರೆಡಿ ಆಯ್ತು. ಇವಾಗ ಅವನು ಗಜ ಯೂಸ್ ಮಾಡ್ಕೊಂಡು ಏನು ಮಾಟರ್ ಹೊರಗಡೆ ಬಂದಿದೆ ಅದನ್ನು ಕಡಿಮೆ ಮಾಡ್ಕೋತಾನೆ. ಯಾವುದೇ ಸರ್ಫೇಸ್ ಪ್ಲಾಸ್ಟಿಂಗ್ ಮಾಡೋಕ್ಕೂ ಮೊದಲೇ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಡಸ್ಟ್ ಇರುತ್ತೆ, ಮತ್ತು ಕಾಂಕ್ರೀಟ್ ಹಾಕೋ ಟೈಮಲ್ಲಿ ಹಿಂದೆ ಮುಂದೆ ಆಗಿರುತ್ತೆ ಲೈನು. ಹೊರಗಡೆ ಏನಾದರೂ ಕಾಂಕ್ರೀಟ್ ಬಂದಿದ್ರೆ ಅದನ್ನು ಚಿಪ್ಪಿಂಗ್ ಮಾಡಿ ಒಂದು ಲೈನ್ ತೊಗೋಬೇಕು. ಸೀಲಿಂಗ್ ಬಾಟಮಲ್ಲಿ ನಿಮಗೆ ಚಾಪೆ ಹಾಕಿರ್ತಾರೆ, ಆ ಚಾಪೆದು ಕಡ್ಡಿಗಳೆಲ್ಲ ಕಾಣುತ್ತೆ, ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಫುಲ್ಲು ಡ್ರೈ ಇದ್ದರೆ ಸ್ಲ್ಯಾಬ್ ಅದಕ್ಕೆ ಒಂದು ಸಲ ನೀರು ಹೊಡಿಬೇಕು. ನೀರು ಹೊಡೆದ್ಮೇಲೆ ಡಸ್ಟ್ ಏನಿರುತ್ತೆ ಅದೆಲ್ಲ ಕ್ಲೀನ್ ಆಗುತ್ತೆ. ಈ ಸೀತಾರಲ್ಲ ಆ ಚಾಪೆ ಕಡ್ಡಿಗಳೆಲ್ಲ ಬೆಂಕಿಲಿ, ಅದು ಹಾಗಾಗೆ ಉಳ್ಕೊಂಡಿರುತ್ತೆ. ಅದನ್ನು ಮುಳು ಬ್ರಷಿಂದ ಕೆರೆದು ಕ್ಲೀನ್ ಮಾಡ್ಕೋಬೇಕು. ಅಪಾರ್ಟ್ಮೆಂಟ್ಗಳಲ್ಲಿ ನಿಮಗೆ ಸೀಲಿಂಗ್ ಬಾಟಮ್ಗೆ ನಿಮಗೆ ಪಾಲಿಥಿನ್ ಶೀಟ್ ಯೂಸ್ ಮಾಡ್ತಾರೆ. ಅದು ಅಂದರೆ ಅದನ್ನು ಹಾಕಿದ್ರೆ ಒಳ್ಳೆಯದು. ಅದರಿಂದ ಏನು ಅಡ್ವಾಂಟೇಜು, ನಿಮಗೆ ಡೈರೆಕ್ಟ್ ಪಟ್ಟಿ ಮಾಡಿ ಪೇಂಟ್ ಮಾಡಿಬಿಡ್ತಾರೆ. ಈ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಗಳಲ್ಲಿ ಆ ಥರ ಅಲ್ಲ, ಚಾಪೆ ಯೂಸ್ ಮಾಡ್ತಾರೆ. ನೋಡಿ, ಅಲ್ಲಿ ಎರಡು ಹಾಸ್ಗಳ ಮಧ್ಯೆ ಗಜ ಇಟ್ಕೊಂಡು ಅವನು ಎಕ್ಸಸ್ ವಾಟರ್ ಏನು ಹೊಡ್ತಿದ್ದಾನೆ ಅದನ್ನು ರಿಮೂವ್ ಮಾಡ್ತಾ ಇದ್ದಾನೆ. ಮೇಸನ್ ಸ್ಕಿಲ್ಡ್ ಇದ್ದರೆ ನಿಮಗೆ ಸೀಲಿಂಗ್ ಪ್ಲಾಸ್ಟಿಂಗ್ ಮಾಡ್ತಾನಲ್ಲ, ಅದು ಏರಿಯಾ 1.25 ಚದರ ಬರುತ್ತೆ. 1.25 ಚದರ ಅಂದರೆ 125 ಸ್ಕ್ವೇರ್ ಫೀಟು. ಬೀಮ್ಗಳಾದರೆ 50 ಸ್ಕ್ವೇರ್ ಫೀಟ್ ಮಾಡಿದ್ರೆ ಹೆಚ್ಚು. ನಮ್ಮ ಸಿವಿಲ್ ಇಂಡಸ್ಟ್ರಿಲಿ ಬರ್ತಾ ಬರ್ತಾ ಏನಾಗ್ತಾಯಿದೆ, ವರ್ಕ್ಮ್ಯಾನ್ಶಿಪ್ ತುಂಬ ಕಡಿಮೆ ಆಗ್ತಾಯಿದೆ. ಸ್ಕಿಲ್ಡ್ ಲೇಬರ್ ಸಿಗೋದು ಕಷ್ಟ ಆಗ್ತಾಯಿದೆ. ಕೆಲಸ ಮಾಡಾದ್ಮೇಲೆ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಅಂಡುಲೇಷನ್ ಬರುತ್ತೆ, ತೂಕ ಇರೋದಿಲ್ಲ, ಪಿಂಜಿಗಳು ನೇರ ಬಂದಿರೋದಿಲ್ಲ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಕೆಲಸ ಮಾಡೋ ಟೈಮಲ್ಲೇ ನಾವು ಮುಂದೆ ನಿಂತು ಕೆಲಸ ತಗೋಬೇಕಾಗುತ್ತೆ, ಇಲ್ಲಾಂದರೆ ಕೆಲಸ ಹಾಳಾಗೋಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಈ ಸೀಲಿಂಗ್ ಪ್ಲಾಸ್ಟಿಂಗ್ಗೆ ಗಾರೆ ರೆಡಿ ಮಾಡ್ಕೋತಾರಲ್ಲ, ಆ ಗಾರೆನೇ ಇಂಪಾರ್ಟೆಂಟು. ಆ ಗಾರೆ ಬಂದುಬಿಟ್ಟು ರೇಷಿಯೋ ಮೇಂಟೈನ್ ಮಾಡಬೇಕಾಗುತ್ತೆ. 1:4 1:5 ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು 1:5 ಮೇಂಟೈನ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಕುಳಿ ಕುಳಿಗಳು ಕಾಣ್ತಾ ಇದೆ, ತೂತು ತೂತು ಕಾಣ್ತಾ ಇದೆ. ಅದನ್ನು ಆ ಗಾರೆ ಚಕ್ಕ ಯೂಸ್ ಮಾಡ್ಕೊಂಡು ಇದಕ್ಕೆ ಗಾರೆ ಬಿಡ್ದು ಅದನ್ನೆಲ್ಲ ಒಂದು ಈವನ್ ಸರ್ಫೇಸಾಗಿ ರೆಡಿ ಮಾಡ್ಕೋತಾನೆ ಅವನು.
ले रहा है। इसको ऐसा बैठे शंकर देख। ये हुआ सीधा। अब इसमें।